S NEWS, ಇದು ನಿಮ್ಮ ಧ್ವನಿ.
ನಿಮ್ಮ ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ನೀಡಿ Indira Priyadarshini central school English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ ಹತ್ತನೇ ತರಗತಿಗಳಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ ಸಿಬಿಎಸ್ಇ ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣವುಳ್ಳ ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾವಿಧಾನ ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆ ನಮ್ಮ ಭರವಸೆ. ನವೀಕರಿಸಲಾದ science lab, maths lab, computer lab ಮತ್ತು ಲೈಬ್ರರಿ ಸೌಲಭ್ಯ ಹೊಂದಿದೆ. ಮಕ್ಕಳ ಬರವಣಿಗೆಗೆ ಲುಸಿಡಾ ಮತ್ತು ಕರ್ಸಿವ್ ಹ್ಯಾಂಡ್ರೈಟಿಂಗ್ಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಪಠ್ಯೇತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಲೇಖನ, ನೃತ್ಯ, ಕ್ವಿಜ್ ಕಾಂಪಿಟೇಷನ್ಗಳ ಕುರಿತು ವಿಶೇಷ ತರಬೇತಿ ನೀಡಲಾಗುತ್ತದೆ. ಉತ್ತಮ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದಾಗಿ ಸತತವಾಗಿ ಹದಿನೈದು ವರ್ಷಗಳಿಂದ ಹತ್ತನೇ ತರಗತಿಯಲ್ಲಿ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಶಾಲಾ ವಾಹನ ಸೌಲಭ್ಯ ಮತ್ತು ಉತ್ತಮ ಪೌಷ್ಟಿಕ ಆಹಾರದೊಂದಿಗೆ ಬಾಲಕ ಹಾಗೂ ಬಾಲಕಿಯರಿಗಾಗಿ ಪ್ರತ್ಯೇಕ ಹಾಸ್ಟೆಲ್ಗಳ ಸೌಲಭ್ಯವಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್ ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number nine eight four five three five seven zero one nine, nine nine zero zero eight four six seven five five, nine six one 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 nine eight six five nine, nine three five three six six four zero seven zero.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮೂವತ್ತೇಳು ಲಕ್ಷ ಜನರಿಗೆ ಜೈಪುರದಲ್ಲಿ ನೀರು ಕೊಡಲು ಸಾಧ್ಯವಾದರೆ ಎರಡು ಲಕ್ಷ ಜನರಿರುವ ಸಿಂಧನೂರಿಗೆ ಏಕೆ ಸಾಧ್ಯವಿಲ್ಲ? ಡಾಕ್ಟರ್ ಶಿವರಾಜ್ ಪ್ರಶ್ನೆ. ವಿಧಾನ ಪರಿಷತ್ ಹನ್ನೊಂದು ಜನ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ, ಚುನಾವಣಾಧಿಕಾರಿ ಘೋಷಣೆ. ಕೃಷಿ ಎಪಿಎಂಸಿ ಹಾಗೂ ಬ್ಯಾಂಕುಗಳಿಂದ ಆಗುವ ರೈತರ ತೊಂದರೆಗೆ ಹೋರಾಟ ರೂಪಿಸಲು ರೈತ ಸಂಘ ಕರೆ.
ವಾರ್ತೆಗಳ ವಿವರ.
ಅತ್ಯಂತ ಕಡಿಮೆ ಮಳೆ ಬೀಳುವ ರಾಜಸ್ಥಾನದ ಜೈಪುರ್ ನಗರದ ಮೂವತ್ತೇಳು ಲಕ್ಷಕ್ಕೂ ಹೆಚ್ಚು ಜನರಿಗೆ ಅಲ್ಲಿಯ ಆಡಳಿತ ಸಮರ್ಪಕವಾಗಿ ನೀರು ಒದಗಿಸುವ ಕೆಲಸ ಮಾಡುತ್ತಿದೆ. ಸಿಂಧನೂರಿನಲ್ಲಿ ಅಂದಾಜು ನಲವತ್ತು ಸಾವಿರಗಳು ಮನೆಗಳಿವೆ. ಎರಡು ಲಕ್ಷ ಜನರಿದ್ದಾರೆ. ಇಷ್ಟು ಜನರಿಗೆ ಶುದ್ಧವಾದ ಕುಡಿಯುವ ನೀರು ಒದಗಿಸುವ ಕೆಲಸ ನಗರಸಭೆ ಮಾಡದಿದ್ದರೆ ಹೇಗೆ ಎನ್ನುವುದು ಮಕ್ಕಳ ವೈದ್ಯ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರ ಪ್ರಶ್ನೆ. ಹತ್ತು ದಿನಕ್ಕೊಮ್ಮೆ ನೀರು ಬಿಡುವುದಾಗಿ ಹೇಳಿ ಈಗ ಹದಿನೈದು ದಿನವಾದರೂ ನೀರು ಬಿಡುತ್ತಿಲ್ಲ. ಕಾಲುವೆಗೆ ನೀರು ಬಂದಾಗ ಕೆರೆಯಲ್ಲಿ ಸಂಗ್ರಹಿಸದೆ ಮೈಮರೆತು ಈಗ ನಗರಸಭೆಯವರು ಓಡಾಡುತ್ತಿದ್ದಾರೆ ಎಂದು ನಗರಾಭಿವೃದ್ಧಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ವಿವಿಧ ವಾರ್ಡುಗಳ ಜನರು ಖಾಲಿ ಕೊಡಗಳೊಂದಿಗೆ ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಘಟನೆ ಇಂದು ನಡೆಯಿತು.
ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಬಸವ ಸರ್ಕಲ್ನಿಂದ ಮುಖ್ಯ ರಸ್ತೆ ಮೂಲಕ ಪ್ರತಿಭಟನಾ ಮೆರವಣಿಗೆಯಲ್ಲಿ ಹೊರಟ ಪ್ರತಿಭಟನಾಕಾರರು ನಗರಸಭೆಗೆ ಮುತ್ತಿಗೆ ಹಾಕಲು ಮುಂದಾದರು. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ಹೋರಾಟಗಾರರ ಮಧ್ಯೆ ಕೆಲ ಕಾಲ ವಾಗ್ವಾದ ನಡೆಯಿತು. ಕೊನೆಗೆ ಪ್ರತಿಭಟನಾಕಾರರು ನಗರಸಭೆ ಗೇಟ್ ತಳ್ಳಿ ಒಳ ಹೋಗಲು ಮುಂದಾಗುತ್ತಿದ್ದಂತೆ ಪೊಲೀಸರು ತಡೆದರು. ಈ ವೇಳೆ ಉದ್ರಿಕ್ತ ವಾತಾವರಣ ನಿರ್ಮಾಣವಾಗಿತ್ತು. ನಗರಸಭೆ ಆಡಳಿತಾಧಿಕಾರಿಯಾದ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಪರಿಹರಿಸುವುದಾಗಿ ಭರವಸೆ ನೀಡುವವರೆಗೂ ಇಲ್ಲಿಂದ ಹೋಗುವುದಿಲ್ಲ ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿಯುತ್ತಿದ್ದಂತೆ ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರು ಆಗಮಿಸಿ ಸಮಜಾಯಿಷಿ ನೀಡಲು ಪ್ರಯತ್ನಿಸಿದರು. ಇದಕ್ಕೆ ಒಪ್ಪದ ಪ್ರತಿಭಟನಾಕಾರರು ನಗರಸಭೆ ಆಡಳಿತ ಸದಸ್ಯರು ಹಾಗೂ ಶಾಸಕರ ವಿರುದ್ಧ ಧಿಕ್ಕಾರ ಹಾಕಿದರು. ಈ ವೇಳೆ ನಗರಾಭಿವೃದ್ಧಿ ಹೋರಾಟ ಸಮಿತಿಯ ಚಂದ್ರಶೇಖರ್ ಗೊರೆಬಾಳ್ ಅವರು ಮಾತನಾಡಿ, ಮೇ ಇಪ್ಪತ್ತೇಳರಂದು ಹೋರಾಟ ಸಮಿತಿ ನಗರಸಭೆಗೆ ಮನವಿ ಸಲ್ಲಿಸಿ ನಗರದಲ್ಲಿ ಉಲ್ಬಣಗೊಂಡಿರುವ ನೀರಿನ ಸಮಸ್ಯೆ ಪರಿಹರಿಸಬೇಕು ಹಾಗೂ ತೀವ್ರ ನೀರಿನ ಸಮಸ್ಯೆ ಅನುಭವಿಸುತ್ತಿರುವ ಕೊಳಗೇರಿ ಪ್ರದೇಶ ಸೇರಿದಂತೆ ಇನ್ನಿತರ ವಾರ್ಡ್ಗಳಲ್ಲಿ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡಬೇಕೆಂದು ಆಗ್ರಹಿಸಿದರು. ಇನ್ನಿತರ ವಾರ್ಡ್ಗಳಲ್ಲಿ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡಬೇಕೆಂದು ಆಗ್ರಹಿಸಿದರೂ ಸಹ ಪರಿಣಾಮಕಾರಿ ಕ್ರಮಗಳಾಗಿಲ್ಲ. ಹತ್ತು ದಿನಕ್ಕೊಮ್ಮೆ ನೀರು ಪೂರೈಸುವುದಾಗಿ ಪ್ರಕಟಣೆ ಹೊರಡಿಸಿ ಹದಿನೈದು ದಿನಗಳಾದರೂ ಕೆಲವೊಂದು ವಾರ್ಡ್ಗಳಿಗೆ ನೀರೇ ಬಂದಿಲ್ಲ. ನೀರಿನ ಸಮಸ್ಯೆ ಪರಿಹರಿಸಲು ಏನು ಕೊರತೆ ಇದೆ ಎಂದು ಪ್ರಶ್ನಿಸಿದರು. ಪ್ರಧಾನ ಸಂಚಾಲಕರಾದ ವೀರಭದ್ರಗೌಡ ಅಮರಾಪುರ್ ಮಾತನಾಡಿ, ಕುಡಿಯುವ ನೀರು ಜನರ ಮೂಲಭೂತ ಹಕ್ಕಾಗಿದ್ದು ಕುಡಿಯುವ ನೀರು ಜನರ ಮೂಲಭೂತ ಹಕ್ಕಾಗಿದ್ದು ನಗರಸಭೆ ಆಡಳಿತ ಜನರಿಗೆ ನೀರೊದಗಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಡಿಸಿಯವರ ನಿರ್ದೇಶನವಿದ್ದರೂ ಕೆರೆಯಲ್ಲಿ ಸಾಕಷ್ಟು ನೀರು ಸಂಗ್ರಹಿಸದೇ ಇರುವುದು ನಗರಸಭೆಯ ಆಡಳಿತದ ವೈಫಲ್ಯವಾಗಿದೆ. ಇದನ್ನು ನಾವು ಖಂಡಿಸುತ್ತೇವೆ ಎಂದು ಹೇಳಿದರು. ಸಂಚಾಲಕ ಡಿಎಚ್ ಕಂಬಳಿಯವರು ಮಾತನಾಡಿ, ಜಿಲ್ಲಾಧಿಕಾರಿಗಳೇ ನಗರಸಭೆಯ ಆಡಳಿತಾಧಿಕಾರಿಗಳಾಗಿರುವುದರಿಂದ ನೀರಿನ ಸಮಸ್ಯೆಯನ್ನು ಪರಿಹರಿಸಲು ಅವರೇ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು. ನಗರಸಭೆ ಮತ್ತು ಜಿಲ್ಲಾಡಳಿತದ ಯಾವುದೇ ಸಬೂಬು ನಮಗೆ ಬೇಕಿಲ್ಲ. ನಮಗೆ ಬೇಕಿರುವುದು ಶುದ್ಧ ಕುಡಿಯುವ ನೀರು ಮಾತ್ರ.
ಎಲ್ಲಿಂದ ತರುತ್ತೀರೋ ಗೊತ್ತಿಲ್ಲ, ವಾರಕ್ಕೊಮ್ಮೆ ನಮ್ಮ ವಾರ್ಡ್ಗಳಿಗೆ ನೀರು ಪೂರೈಕೆ ಮಾಡಬೇಕು ಎಂದು ಆಗ್ರಹಿಸಿದರು. ನಂತರ ನೀರಿನ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಮನವಿ ಪತ್ರವನ್ನು ಪೌರಾಯುಕ್ತ ಮಂಜುನಾಥ್ ಗುಂಡೂರವರಿಗೆ ಸಲ್ಲಿಸಲಾಯಿತು. ಮನವಿಗೆ ಪ್ರತಿಕ್ರಿಯಿಸಿದ ಪೌರಾಯುಕ್ತ, ನಗರಾಭಿವೃದ್ಧಿ ಹೋರಾಟ ಸಮಿತಿಯ ಬೇಡಿಕೆಗಳ ಅನುಗುಣವಾಗಿ ಕ್ರಮ ಕೈಗೊಳ್ಳಲಾಗುವುದು. ಕುಡಿಯುವ ನೀರಿನ ಕೊರತೆ ಆಗದಂತೆ ಈಗಾಗಲೇ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಊಹಾಪೋಹ ಹರಡುವವರ ವದಂತಿ ಯಾರೂ ಕಿವಿಗೊಡಬಾರದು. ಕಾಲುವೆಗೆ ನೀರು ಬರುವವರೆಗೂ ಜೂನ್ ಜುಲೈವರೆಗೆ ನೀರಿನ ನಿರ್ವಹಣೆ ಮಾಡಲು ಖಾಸಗಿ ಕೆರೆಗಳನ್ನು ಪಡೆಯಲಾಗುವುದು. ಈ ಕುರಿತು ಈಗಾಗಲೇ ಕೆಲಸಗಳು ನಡೆಯುತ್ತಿವೆ. ತುರ್ವಿಹಾಳ್ ಕೆರೆ ತುಂಬಿಸಲು ಕನಿಷ್ಠ ಇಪ್ಪತ್ತೆಂಟು ದಿನಗಳು ಬೇಕು. ಆದರೆ ಕಾಲುವೆಯಿಂದ ಆರು ದಿನ ಮಾತ್ರ ನೀರು ಪೂರೈಕೆ ಮಾಡಲು ಅವಕಾಶ ಸಿಕ್ಕಿದ್ದು, ಇದರಿಂದ ಅಗತ್ಯವಿರುವಷ್ಟು ನೀರು ತುಂಬಿಸಲು ಆಗಿಲ್ಲ. ಈ ನಡುವೆಯೂ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಶಾಶ್ವತ ಕುಡಿಯುವ ನೀರಿನ ಯೋಜನೆಗೆ ಸಂಬಂಧಿಸಿದಂತೆ ಮೇಲಾಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳೊಂದಿಗೆ ಮಾತನಾಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಹೋರಾಟ ಸಮಿತಿಯ D H Kambali, Hussain Sab, Nagaraj Pujar, S Devendragowda, Khader Subhani, Saraswati Patil, H G Hampanna, K B Gonal, Chittibabu Budihal camp, Ramesh Patil Bergi, Basavaraj Badarli, Veerabhadrappa Kurkundi, Basavantarayagouda Kallur, Gangamma, M Lingappa, M Gopalakrishna, Jagadish Sukalpete, Shankar Gurikar, doctor Waseem, Basavaraj Konde, Parashuram Tidigol, Basavaraj Asamkal, Amin Sab Nadaf, Mallikarjuna Hugar ಸೇರಿದಂತೆ ಇನ್ನಿತರರಿದ್ದರು.
ಆದ್ಯತೆ ಬೆಳೆಗೆ ಮಾತ್ರ ಹೊರತಾಗಿ ನೀರಿನ ಆದ್ಯತೆ ಇರೋದಿಲ್ಲ. ಯಾಕಂದ್ರೆ ನೀರು ಬಿಟ್ಟಿದ್ದೆ ಆದ್ರೆ ಮತ್ತೆ ರೈತರು ತಮ್ಮ ಸಸಿ ಮನೆಗೆ ಹಾಕೊಳ್ತಾರೆ, ನಿಮ್ ಕೂಡ ನೀರು ಸಿಗಲ್ಲ, ಅದು ವ್ಯರ್ಥ ಆಗುತ್ತೆ. ಆಕ್ಸಿಜನ್ ಜನರೇಟರ್ ತರ ವಾಟರ್ ಜನರೇಟರ್ನ ನಗರಸಭೆ ಅಧಿಕಾರಿ ವಹಿಸ್ಕೊಳ್ಳಬೇಕು. ಈ ಒಂದು ಸಾರ್ವಜನಿಕ ಸಮಾರಂಭದಲ್ಲಿ ಹೇಳಲಿಕ್ಕೆ ಆಗಲ್ಲ. ನೀವು ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ರಿ. ಆಕ್ಸಿಜನ್ ಜನರೇಟರ್ ಎಲ್ಲಿ ಸಿಗುತ್ತೆ, ಇದರಿಂದ ಹೇಗೆ ನೀರು ಉತ್ಪಾದನೆ ಮಾಡಬಹುದು? ಒಂದ್ ದಿನಕ್ಕೆ ಐವತ್ತು ಸಾವಿರ ಲೀಟರ್ ನೀರಂದ್ರೆ ಒಂದೊಂದು ವಾರ್ಡಲ್ಲಿ ಒಂದು ಹಾಕಿದ್ರೆ ಆ ವಾರ್ಡಲ್ಲಿ ಎಲ್ಲಾ ಜನರಿಗೂ ದಿನಕ್ಕೆ ಹತ್ತು ಲೀಟರ್ ನೀರು ಸಿಗುತ್ತೆ. ನೀವು ಪರಿಹಾರ ಮಾಡ್ಲೇಬೇಕು. ನಾವು ನಮ್ ಕೈಲಿ ಆಗಲ್ಲ, ಪ್ರಕೃತಿ ಮುನ್ಸ್ಕೊಂಡಿದೆ ಅಂತ ಹೇಳ ಭಗೀರಥ ಆಗಿ ನೀರು ತರಕ್ ಬೇಕಿಲ್ಲ, ಭಗೀರಥ ಪ್ರಯತ್ನ ಮಾತ್ರ ನೀವು ಮಾಡ್ಲೇಬೇಕು. ನಮ್ಮೆಲ್ಲರ ಒಕ್ಕಲನ್ನ ಒಂದು ಬೇಡಿಕೆ ಇದರಿಂದ ಯಾವುದೇ ರೀತಿಯಲ್ಲಿ ನೋಡಂಗಿಲ್ಲ. ನೀರು, ಗಾಳಿ ಮತ್ತು ಊಟ ಇವು ಸ- ಮೂ- ಮೂಲಭೂತ ಸೌಲಭ್ಯಗಳು ಸಂವಿಧಾನದಲ್ಲಿ. ಇವರ ಸಂವಿಧಾನ ಓದಿದ್ದೇ ಆದ್ರೆ ಮೂಲಭೂತ ಸೌಲಭ್ಯಗಳಿಗೆ ನಾವು ಬೀದಿಗಳು ಪ್ರಜ್ಞಾವಂತ ನಾಗರಿಕ ಸಮಾಜ ಬೀದಿಗಿಳಿದು ಪ್ರಯತ್ನ ಹೋರಾಟ ಮಾಡಿದ್ರೆ ಇಲ್ಲ, ಅದು ದೊಡ್ಡ ದಡತನ. ಈ ಈ ಮಟ್ಟಕ್ಕೆ ನೀವು ಬರಬಾರ್ದಿತ್ತು, ಮುಂಚೆ ಎಚ್ಚೆತ್ತುಕೊಳ್ಳಬೇಕಿತ್ತು. ದಯವಿಟ್ಟು ಎಲ್ಲಾ ಕೌನ್ಸಿಲರ್ಗಳು ನಿಮ್ಮ ಮೂವತ್ತೆರಡು ವಾರ್ಡ್ಗಳಲ್ಲಿ ನೀರಿನ ಮೂಲಭೂತ ಸಮಸ್ಯೆ ಎಲ್ಲಿದೆ, ನಿಮ್ಮ ವಾರ್ಡ್ನಲ್ಲಿ ಎಷ್ಟು ಬೋರ್ವೆಲ್ ಇದ್ದಾವೆ, ಎಷ್ಟು ಮನೆಗಳಿದೆ? ನನಗೆ ಸಿಕ್ಕ ಮಾಹಿತಿ ಪ್ರಕಾರ ಮೂವತ್ತೇಳು ಸಾವಿರದ ನಾನೂರ ಐವತ್ತು ಮನೆಗಳಿದೆ ಸಿಂಧೂರಿನಲ್ಲಿ. ನಲವತ್ತು ಸಾವಿರ ಮನೆ ಅನ್ಕೊಂಡ್ರೆ ಒಂದೊಂದು ವಾರ್ಡ್ನಲ್ಲಿ ಹದಿನೈದು ನೂರರಿಂದ ಹದಿನೇಳು ಮನೆಗಳಾಗ್ತವೆ. ಆ ವಾರ್ಡ್ ನಮ್ಮ ರಾಧೇಶ್ ಕಾಲನಿ ತಗೊಂಡ್ರೆ ಏಯ್ಟಿ ಪರ್ಸೆಂಟ್ ಮನೆಗಳಿಗೆ ನೀರಿನ ಸಮಸ್ಯೆಗಳು ಟ್ಯಾಂಕರ್ ಮೂಲಕ ಅದನ್ನ ಹಾಕ್ಸೋದ್ರೆ ಬೇಕು ತರ ತಗೊಳ್ತೀವಿ. ಇವೆಲ್ಲ ಕೆಲವೊಂದು ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ನಿಜವಾಗ್ಲೂ ಇದೆ. ಅಂತ ವಾರ್ಡ್ಗಳ ಕೌನ್ಸಿಲರ್ ದಯವಿಟ್ಟು ಹದಿನೈದು ಮನೆ ಜನ ವಾರ್ಡ್ ಒಂದು ಮನೆ ಟು ಮನೆ ಸರ್ವೆ ಮಾಡುತ್ತೆ ಅಂತ ದೊಡ್ಡದಲ್ಲಿ ಮನೆ ಎಷ್ಟು ಜನ ಇದ್ದೀರಾ, ಎಷ್ಟು ನೀರು ಉಪಯೋಗಿಸ್ಕೊಳ್ತಾರ ಮಾಡಿದಾಗ ಇಪ್ಪತ್ತರಿಂದ ಮೂವತ್ತು ಲಕ್ಷ ಲೀಟರ್ ನೀರು ನಮಗೆ ಒಂದು ಜನಕ್ಕೆ ಬೇಕಾಗುತ್ತೆ. ನಗರಸಭೆಯವರು ಆ ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ಲೀಟರ್ ನೀರನ್ನ ಮೂಲದಿಂದ ಸಪ್ಲೈ ಮಾಡಿದಾಗ ಮಾತ್ರ ಆಗತ್ತೆ, ಇಲ್ದಿದ್ರೆ ಆಗಲ್ಲ. ನಾವು ದಯವಿಟ್ಟು ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳ್ರಿ. ನಾವು ನಿಮ್ಗೆ ಯಾವುದೇ ರೀತಿಯ ದೋಷಾರೋಪಣೆ ಮಾಡ್ತಾ ಇಲ್ಲ, ನಾವೊಂದು ವ್ಯಕ್ತಿಯ ಪರವಾಗಿ ವಿರುದ್ಧವಾಗಿ ಮಾತಾಡ್ತಾ ಇಲ್ಲ, ಒಂದು ಪಕ್ಷದ ಪರವಾಗಿ ಮಾಡ್ತಾ ಇಲ್ಲ. ಒಂದು ಜನಪರ ಹೋರಾಟ ಇದು, ಜನಪರ ಕಾಳಜಿಯ ಹೋರಾಟ. ಇದಕ್ಕೆ ನೀವು ನೀವು ತಲೆ ಬಾಗ್ಲೇಬೇಕು. ಯಾವುದೇ ತರದ ಅಹಂ ಆಯ್ತು, ಹೋರಾಟ ಮಾಡಿದ್ರು, ನಮ್ಮ ವಿರುದ್ಧವಾಗಿ ಮಾಡಿದ್ರು, ದಯವಿಟ್ಟು ಯಾರು ನಗರಸಭೆ ಅಧಿಕಾರಿಗಳಾಯ್ತು ಮತ್ತು ಪಕ್ಷದರ ತಿಳ್ಕೊಳ್ಬೇಡ್ರಿ. ಜನರ ಜನರ ಬೆಂಬಲಕ್ಕೆ ನಾವು ಇರಬೇಕು. ನಾನು ಯಾಕೆ
ನಮ್ಮ ಅಸಹಾಯಕರ ಸ್ಥಿತಿ ಯಾರಿಗೆ ಹೇಳ್ಬೇಕು? ಡಿ ಸಿ ಅವರಿಗೆ ಈಗಾಗಲೇ ಮನವಿ ಪತ್ರ ಕೊಟ್ಟಿವಿ. ಡಿ ಸಿ ಅವರಿಗೆ ನಾವು ನೋಡ್ಯಾರೋ ನೋಡಿದ್ರೆ ಇವತ್ತು ನಿಜವಾಗಿ ಅಂತಂದ್ರೆ ಇಷ್ಟೊಂದು ಮೆರವಣಿಗೆ ನಡೆದದ, ಆರ್ಭಟ ನಡೆದದ ಮತ್ತು ಅವಶ್ಯಕತೆ ಐತೆ, ಜನರು ತೊಂದರೆಗಿರ್ತಾರೆ ಅಂತಂದ್ರಂದ್ರೆ ಮತ್ತೆ ಸರ್ಕಾರನೇ ಇರ್ತೈತಿ. ಯಾವುದೇ ತೊಂದರೆ ಮೂಲಭೂತ ಸೌಕರ್ಯ ಆದ್ರೆ ಡಿ ಸಿ ಅವರಿಗೆ ಹೊಣೆಗಾರರು ಅಂತ ಹೇಳ್ತದ. ಮತ್ತೆ ಡಿ ಸಿ ಅವರು ತಮ್ಮ ಅಧೀನ ಅಧಿಕಾರಿಗಳಿಗೆ ಸುತ್ತೋಲಿನ ಮೂಲಕ ಕಳಿಸಿ ಆಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸ್ಬೇಕಲ್ಲ. ಮತ್ತೆ ಈಗಾಗಲೇ ಕಮಿಷನರ್ನು ಭೇಟಿ ಆಗಿವಿ, ಇರ್ತಕ್ಕಂಥ ತೊಂದರೆಗಳನ್ನು ಹೇಳಿವಿ, ಮತ್ತೆ ಕೆರೆಗೆ ಹೋಗಿ ಬಂದ್ವಿ. ಕೆರೆ ಸರಿಯಾಗಿ ತುಂಬಿದ್ರು ವರ್ಷಗಟ್ಟಲೆ ನೀರು ಸಂಗ್ರಹ ಆಗ್ತಕ್ಕಂಥ ಸಾಧ್ಯತೆಗಳಿದಾವ. ಇವ್ರು ಮಾಡ್ತಕ್ಕಂಥ ನಿರ್ಲಕ್ಷ್ಯದಿಂದ ಅದು ಮೂರ್ ತಿಂಗಳಿಗೆ ಎರಡು ತಿಂಗಳಿಗೆ ಕಡಿಮೆ ಆಗಂತ ಸಾಧ್ಯತೆಗಳಿದಾವ. ಈ ನಿಟ್ಟಿನಲ್ಲಿ ಬೇಜವಾಬ್ದಾರಿತನ ಬೇಡ. ಈಗ ನಾವು ಬಂದಿವಿ ಏನಪ್ಪಾ ಅಂತಂದ್ರ ನಮಗೆ ನೀರು ಪೂರೈಕೆ ಮಾಡ್ತಕ್ಕಂತ ಸಾಧ್ಯತೆಗಳನ್ನು ನೀವು ನಮಗ ಮನದಟ್ಟು ಮಾಡ್ರಿ. ಮತ್ತೆ ಬಂದಿರ್ತಕ್ಕಂತ ಜನರಿಗೆ ನೀವು ಸಮರ್ಪಕವಾದಂತ ಉತ್ತರನ್ನು ಕೊಡ್ರಿ.
ಆ ಮಾತು ನಾನು ಒಪ್ಕೊಳ್ತೇನೆ. ಅದಕ್ಕೆ ನಾನು ವಿಷಾದನ ವ್ಯಕ್ತಪಡಿಸ್ತೇನೆ. ಯಾಕೆ ಅನ್ನೋದಕ್ಕೆ ಒಂದು ರೀಸನ್ ಹೇಳ್ತೇನೆ. ಕಳೆದ ಈ ಕಳೆದ ವಾರದಿಂದ ಈ ವಾರದವರೆಗೆ ನಮ್ಗೆ ಸಿನ್ನೂರ್ಗೆ ತುಂಬಾ ಸಮರ್ಪಕವಾಗಿ ಚೆನ್ನಾಗಿ ಮಳೆ ಆಗಿದೆ. ಮಳೆಯಾದ ಮೊಮೆಂಟ್ ಅಲ್ಲಿ ಎಲೆಕ್ಟ್ರಿಸಿಟಿ ಕೈಕೊಟ್ಟಿದೆ. ಇಲ್ಲಿ ಟೆರೈನ್ ಏನಾಗಿದೆ, ನಾನು ಕಮಿಷನರ್ ಆಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಸಿಂಧನೂರಿನ ಟೆರೈನ್ ಏನಾಗಿದೆ, ಕರೆಂಟ್ ಇದ್ದ ಮಾತ್ರ ವಾರ್ಡ್ಗೆ ನೀರು ಸಪ್ಲೈ ಆಗುತ್ತೆ. ಕರೆಂಟ್ ಇಲ್ಲ ಅಂದ್ರೆ ಸ್ವತಃ ಜನಗಳೇ ಬಂದು, ಇಲ್ಲ ಜನಪ್ರತಿನಿಧಿಗಳು ಬಂದು, ಇಲ್ಲ ಅಲ್ಲಿ ಇರ್ತಕ್ಕಂಥ ವಾರ್ಡ್ನ ಹಿರೀಕರು ಬಂದು ನಮ್ ಡಬ್ಲ್ಯೂ ಟಿ ಪಿಗೆ ಬಂದು ನೀರ್ ಕೊಡಬೇಡಿ ಸರ್, ಸ್ಟಾಪ್ ಮಾಡಿ, ನಮಗ್ ಕರೆಂಟ್ ಇಲ್ಲ ಅಂದ್ರೆ ನೀರ್ ತುಂಬ್ಕೊಳಕ್ ಆಗಲ್ಲ ಅಂತ ಹೇಳಿ ಎಷ್ಟೋ ಜನ ನನ್ನ ಹತ್ರನೂ ಮಾತಾಡಿದ್ದಾರೆ. ಮತ್ತೆ ತಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ ಇದು. ನಮ್ ಆಯ್ತಮ್ಮ ಆಯ್ತಮ್ಮ ಒಂದ್ ನಿಮಿಷ, ನಾನ್ ನಾನ್ ಮಾತು ಹೇಳ್ತೇನೆ.
ಕರ್ನಾಟಕ ವಿಧಾನಸಭೆ ಸದಸ್ಯರಿಂದ ವಿಧಾನ ಪರಿಷತ್ತಿನ ಹನ್ನೊಂದು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ ಹನ್ನೊಂದು ಜನರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣೆ ಅಧಿಕಾರಿ ಎಂ ಕೆ ವಿಶಾಲಾಕ್ಷಿ ಘೋಷಿಸಿದ್ದಾರೆ.
ಜೂನ್ ಹದಿಮೂರರಂದು ನಡೆಯಬೇಕಾಗಿದ್ದ ಈ ಚುನಾವಣೆಯಲ್ಲಿ ಹನ್ನೆರಡು ಜನ ಸದಸ್ಯರು ನಾಮಪತ್ರ ಸಲ್ಲಿಸಿದ್ದರು.
ಆಸಿಫ್ ಪಾಷಾ ಆರ್ ಎಂ ಮತ್ತು ಕಾಂಗ್ರೆಸ್ ಪಕ್ಷದಿಂದ Ivan D'Souza, K Govindaraj, Jagadev Guttedar, Bilkis Banu, N S Bosaraju, doctor Yathindra S ಹಾಗೂ ಎ ವಸಂತಕುಮಾರ್, ಬಿಜೆಪಿ ಪಕ್ಷದಿಂದ Mule Marutirao, C T Ravi, Ravikumar N ಮತ್ತು ಜೆಡಿಎಸ್ ಪಕ್ಷದಿಂದ ಟಿ ಎನ್ ಜವರಾಯಗೌಡ ಹೀಗೆ ಹನ್ನೆರಡು ಜನ ನಾಮಪತ್ರ ಸಲ್ಲಿಸಿದ್ದರು. ಆಸಿಫ್ ಪಾಷಾ ಆರ್ ಎಂ ಇವರ ನಾಮಪತ್ರವು ಸೂಚಕರಿಲ್ಲದ ಕಾರಣ ತಿರಸ್ಕೃತಗೊಂಡಿದ್ದು, ಉಳಿದ ಹನ್ನೊಂದು ಜನ ಅಭ್ಯರ್ಥಿಗಳ ನಾಮಪತ್ರಗಳು ಅಂಗೀಕಾರವಾಗಿದ್ದವು. ಇಂದು ನಾಮಪತ್ರ ಹಿಂತೆಗೆದುಕೊಳ್ಳಲು ಮೂರು ಗಂಟೆ ಅಂತಿಮ ಸಮಯವಾಗಿತ್ತು. ಯಾರೂ ನಾಮಪತ್ರವನ್ನು ಹಿಂಪಡೆಯದ ಕಾರಣ ಹನ್ನೊಂದು ಸ್ಥಾನಗಳ ಹನ್ನೊಂದು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಎಂ ಕೆ ವಿಶಾಲಾಕ್ಷಿ ಘೋಷಿಸಿದ್ದಾರೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರಾಯಚೂರು ಜಿಲ್ಲಾ ಹಾಗೂ ತಾಲೂಕಾ ಪ್ರಮುಖ ಪದಾಧಿಕಾರಿಗಳ ಸಭೆ ಕರೆಯಲಾಗಿದ್ದು, ಸಭೆಯಲ್ಲಿ ಸರ್ಕಾರದ ಎಲ್ಲ ರೈತರಿಗೆ ಬರ ಪರಿಹಾರ ಹಣ ಜಮಾ, ಜೋಳ ಖರೀದಿ ಹಣ ರೈತರಿಗೆ ಜಮಾ ಮಾಡದೇ ಇರುವುದು ಸೇರಿದಂತೆ ಅನೇಕ ಸಮಸ್ಯೆಗಳ ಕುರಿತು ಚರ್ಚಿಸಿ ಹೋರಾಟ ರೂಪಿಸಲು ತೀರ್ಮಾನ ಮಾಡಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಶರಣಪ್ಪ ಮಳ್ಳಿ ತಿಳಿಸಿದ್ದಾರೆ.
ಸಾಲಕ್ಕಾಗಿ ರಾಷ್ಟ್ರೀಕೃತ ಬ್ಯಾಂಕುಗಳು, ಮೈಕ್ರೋ ಫೈನಾನ್ಸ್ಗಳು, ಸಹಕಾರಿ ಹಣಕಾಸು ಸಂಸ್ಥೆಗಳು ರೈತರ ಮೇಲೆ ಚೆಕ್ ಬೌನ್ಸ್ ಕೇಸ್ ಹಾಕುವುದು, ಮನೆ ಮುಂದೆ ಬಂದು ಗಲಾಟೆ ಮಾಡುವುದು, ಟ್ರ್ಯಾಕ್ಟರ್ ಸೀಜ್ ಮಾಡುವುದು, ನೋಟಿಸ್ ನೀಡುವುದರ ಬಗ್ಗೆ, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಅನುಗುಣವಾಗಿ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳದೇ ಇರುವ ಕುರಿತು, ಕನಿಷ್ಠ ಪಕ್ಷ ಅತಿಥಿ ಶಿಕ್ಷಕರನ್ನಾದರೂ ನೇಮಕ ಮಾಡಿಕೊಳ್ಳದೇ ಇರುವುದರ ಬಗ್ಗೆ, ಆರು ತಿಂಗಳಿನಿಂದ ಹಾಲಿನ ಪ್ರೋತ್ಸಾಹಧನ ಹಣವನ್ನು ರೈತರ ಖಾತೆಗೆ ಜಮಾ ಮಾಡದೇ ಇರುವ ಕುರಿತು, ಬೆಳೆ ವಿಮೆ ತುಂಬಿದ ರೈತರಿಗೆ ಕಂಪ್ಲೇಂಟ್ ರೇಸ್ ಮಾಡಿದರು ಕೂಡ ಹಣ ಬರದೇ ಇರುವ ಕುರಿತು, ಜಿಲ್ಲೆಯಾದ್ಯಂತ ಬೀಜ ಮಾರಾಟಗಾರರು ಹೆಚ್ಚಿನ ದರಕ್ಕೆ ಬೀಜ ಮಾರಾಟ ಮಾಡುವ ಅಂಗಡಿಗಳಲ್ಲಿ ಸ್ಟಾಕ್ ಮತ್ತು ದರ ಪಟ್ಟಿ ಹಾಕದೇ ಇರುವ ಬಗ್ಗೆ, ಕಳಪೆ ಬೀಜ, ಕಳಪೆ ಗೊಬ್ಬರ ಹೆಚ್ಚಿನ ದರ ಮಾರಾಟ ಮಾಡುವುದರ, ಸರ್ವೆ ಇಲಾಖೆಯಲ್ಲಿ ತಾಲೂಕು ಆಡಳಿತದಿಂದ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ, ಜಿಲ್ಲಾ ಭೂಮಾಪನ ಇಲಾಖೆಯಲ್ಲಿ ಸಾವಿರಾರು ರೈತರ ಕಡತಗಳು ನಾಲ್ಕೈದು ವರ್ಷಗಳಿಂದ ಪೆಂಡಿಂಗ್ ಇಟ್ಟುಕೊಂಡಿರುವುದರ ಕುರಿತು, ಎಪಿಎಂಸಿಯಲ್ಲಿ ರೈತರ ಮಾಲಿಗೆ ಹಮಾಲಿ ತೆಗೆದುಕೊಳ್ಳುವುದು, ಸೂಟ್ ಕಮಿಷನ್ ಖಾಲಿ ಚೀಲ ತೆಗೆದುಕೊಳ್ಳುವುದರ ಕುರಿತು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರು ಸರಿಯಾಗಿ ತಮ್ಮ ಕರ್ತವ್ಯ ನಿರ್ವಹಿಸದಿರುವ ಕುರಿತು, ಪಶು ಆಸ್ಪತ್ರೆಗಳಲ್ಲಿ ಕುರಿ ದನಗಳಿಗೆ ಸಮಯಕ್ಕೆ ಸರಿಯಾಗಿ ಔಷಧಿ ಒದಗಿಸದೇ ಇರುವುದರ, ವೈದ್ಯರ ಕೊರತೆ ಇರುವುದರ ಬಗ್ಗೆ, ಕೃಷಿ ಇಲಾಖೆಯಲ್ಲಿ ರೈತರು ಪರಿಕರಗಳಿಗೆ ಹಣ ತುಂಬಿದರೂ ಕೂಡ ಸ್ಪ್ರಿಂಕ್ಲರ್, ಟಿಲ್ಲರ್, ರೂಟ್ವೇಟರ್ ಇನ್ನಿತರ ಉಪಕರಣಗಳನ್ನು ನೀಡದೇ ಇರುವ ಕುರಿತು ಹಾಗೂ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಔಷಧಿ ಬೀಜಗಳನ್ನು, ಪರಿಕರಗಳನ್ನು ಹೆಚ್ಚಿನ ದರಕ್ಕೆ ಮಾರಾಟ ಮಾಡುವ ಕುರಿತು ಇನ್ನಿತರ ವಿಷಯಗಳ ಕುರಿತು ಚರ್ಚಿಸಲಾಯಿತು. ಈ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಮುಂದಿನ ವಾರದಿಂದ ನಿರಂತರ ಹೋರಾಟ ಮಾಡಲು ನಿರ್ಧರಿಸಲಾಯಿತು. ಈ ಸಭೆಯಲ್ಲಿ ರಾಮಯ್ಯ ಜವಳಗೆರ, ಮಾನಯ್ಯ ಅಂಕಸ್ದೊಡ್ಡಿ, ವೆಂಕಟೇಶ್ ಕೋಟ, ರಮೇಶ್ ಮುಕುಂದ, ನರಸಪ್ಪ ಸಾತ್ಮೈಲ್, ಕೊಠಾರಿ ಜಯ, ನಾಗಪ್ಪ ಬೂದಿಹಾಳ್, ಮಹಾಂತೇಶ್ ಬೂದಿಹಾಳ್, ಪಾರಯ್ಯಸ್ವಾಮಿ, ಸಲೀಂ ಪಟೇಲ್, ನದಾಫ್ ಮೌಲಾಲಿ, ಎಂ ಶರತ್ ಬಾಬು, ಜ್ಞಾನಪ್ಪ ಹಟ್ಟಿ, ಅಮರೇಶ್ ಪರಂಗಿ, ನರೇಶ್ ಕುಮಾರ್ ಲಿಂಗಸ್ಗೂರ್, ಹನುಮಯ್ಯ ತೀರ್ಥಬಾವಿ, ಅಯ್ಯನಗೌಡ ತೀರ್ಥಬಾವಿ, ಆಂಜನೇಯ ಮುಷ್ಟೂರ್ ಜವಳಗೆರ, ಲಾಲ್ ಸಾಬ್ ನಾಡಗೌಡ ಕೌರಲ್ಕುಂಟೆ ಭಾಗವಹಿಸಿದ್ದರು.
I am the principal of I Q International School. My motto is to provide our students quality of education and enhance to their physical and mental faculties up to the mark.
IQ international ಶಾಲೆ ಮತ್ತು P U college Sindhanur. I Q international school ಒಂದರಿಂದ ಹತ್ತನೇ ತರಗತಿ, ಐಸಿಎಸ್ಸಿ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ.
ಚಿತ್ರಸುದ್ದಿಗಳು. ಕೊಪ್ಪಳ ಲೋಕಸಭಾ ಕ್ಷೇತ್ರದಿಂದ ನೂತನವಾಗಿ ಸಂಸದರಾಗಿ ಆಯ್ಕೆಯಾಗಿರುವ ಕೆ ರಾಜಶೇಖರ್ ಹಿಟ್ನಾಳ್ ಹಾಗೂ ಈ ಭಾಗದ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ನಾಯಕರು ಸೇರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಬೆಂಗಳೂರಿನ ನಿವಾಸದಲ್ಲಿ ಭೇಟಿಯಾಗಿ ಸನ್ಮಾನಿಸಿ ಧನ್ಯವಾದ ಸಲ್ಲಿಸಿದರು. ಮಂಡ್ಯ ಸಂಸದರಾಗಿ ಆಯ್ಕೆಯಾದ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿ ಅಭಿನಂದನೆ ಸಲ್ಲಿಸಿದ ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ. ನೈಋತ್ಯ ಶಿಕ್ಷಕರ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಭೋಜೇಗೌಡ ಗೆಲುವು, ಸಿಎಂ ತವರುನಾಡಲ್ಲಿ ಕಾಂಗ್ರೆಸ್ಗೆ ಸೋಲು, ಮೈತ್ರಿ ಪಕ್ಷಗಳಿಗೆ ಗೆಲುವು. ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಗೆಲುವನ್ನು ದಾಖಲಿಸಿದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಕೆ ವಿವೇಕಾನಂದರಿಗೆ ಹತ್ತು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಮತಗಳು, ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡರಿಗೆ ಆರು ಸಾವಿರದ ಎರಡು ನೂರ ಒಂದು ಮತಗಳು, ವಾಟಾಳ್ ನಾಗರಾಜ್ ಅವರಿಗೆ ಎಂಬತ್ತ ನಾಲ್ಕು ಮತಗಳು. ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೆರಡು ಮತಗಳ ಅಂತರದಿಂದ ಮೊದಲ ಪ್ರಾಶಸ್ತ್ಯ ಮತಗಳಲ್ಲೇ ಗೆಲುವು ಸಾಧಿಸಿದ. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಎರಡನೇ ಸುತ್ತಿನ ಮತ ಎಣಿಕೆ ಮುಕ್ತಾಯಗೊಂಡಿದ್ದ ವೇಳೆ ಡಾಕ್ಟರ್ ಧನಂಜಯ ಸರ್ಜಿ ಮುನ್ನಡೆಯಲ್ಲಿದ್ದರು. ಎರಡನೇ ಸ್ಥಾನದಲ್ಲಿ ಕಾಂಗ್ರೆಸ್ನ ಆಯನೂರು ಮಂಜುನಾಥ್, ಮೂರನೇ ಸ್ಥಾನದಲ್ಲಿ ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್, ನಾಲ್ಕನೇ ಸ್ಥಾನದಲ್ಲಿ ಕೈ ಬಂಡಾಯ ಅಭ್ಯರ್ಥಿ ಎಸ್ ಪಿ ದಿನೇಶ್. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಿಂಧನೂರಿನ ಆರ್ ಜೆ ಮೆಲೋಡಿಸ್ ಕರೋಕೆ ಸ್ಟುಡಿಯೋದಲ್ಲಿ ಕೇಕ್ ಕತ್ತರಿಸಿ, ಸಿಹಿ ಹಂಚಿ, ಸಸಿ ವಿತರಿಸಿ, ಸಸಿ ನೆಡುವುದರ ಮೂಲಕ ಸರಳ ರೀತಿಯಲ್ಲಿ ಎಲ್ಲ ಸಹೃದಯ ಸಮಾನ ಮನಸ್ಕರು ಹಾಗೂ ಸ್ನೇಹಿತರೆಲ್ಲ ಸಂಭ್ರಮಾಚರಣೆ ಮಾಡಿದರು. ಆರ್ ಎಚ್ ಕ್ಯಾಂಪಿನಲ್ಲಿ ವಿದ್ಯುತ್ ಅಡಚಣೆ ಸರಿಪಡಿಸುವಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ನೇತೃತ್ವದಲ್ಲಿ ಗ್ರಾಮದ ಜನರು ಸೇರಿ ನಗರದ ಜೆಸ್ಕಾಂ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮೂವತ್ತೇಳು ಲಕ್ಷ ಜನರಿಗೆ ಜೈಪುರದಲ್ಲಿ ನೀರು ಕೊಡಲು ಸಾಧ್ಯವಾದರೆ ಎರಡು ಲಕ್ಷ ಜನರಿರುವ ಸಿಂಧನೂರಿಗೆ ಏಕೆ ಸಾಧ್ಯವಿಲ್ಲ? ಡಾಕ್ಟರ್ ಶಿವರಾಜ್ ಪ್ರಶ್ನೆ.
ವಿಧಾನ ಪರಿಷತ್ ಹನ್ನೊಂದು ಜನ ಸದಸ್ಯರನ್ನು ಅವಿರೋಧವಾಗಿ ಆಯ್ಕೆ, ಚುನಾವಣಾಧಿಕಾರಿ ಘೋಷಣೆ. ಕೃಷಿ ಎಪಿಎಂಸಿ ಹಾಗೂ ಬ್ಯಾಂಕುಗಳಿಂದ ಆಗುವ ರೈತರ ತೊಂದರೆಗೆ ಹೋರಾಟ ರೂಪಿಸಲು ರೈತ ಸಂಘ ಕರೆ.
ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ಪಿಯುಸಿ ಕಲಾ ವಿಜ್ಞಾನ ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಡಿಎಂಎಲ್ಟಿ ಮತ್ತು ಡಿಎಚ್ಐ, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು. ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur.
S news, ಇದು ನಿಮ್ಮ ಧ್ವನಿ.